ಇದ್ದಾರೆ. 100 ಕೋಟಿ ನನಗೆ ಆಫರ್ ಕೊಟ್ಟಿದ್ರು ಅಂತಾರೆ, ಏನಾಗ್ತದೆ ಸರ್ ಹಾಸನ ವಿಚಾರವಾಗಿ?
ಈಗ ದೇವರಾಜೇಗೌಡರು ಯಾವ ಸಿಚುವೇಶನಲ್ಲಿ ಇದ್ದಾರೆ ಅದನ್ನು ಅಳತೆ ಮಾಡಬೇಕು. ಇದಕ್ಕೆಲ್ಲ every time I'll tell you one thing, ಇದೇ ಸಂದರ್ಭ ಅಲ್ಲ ಯಾವುದೇ ಸಂದರ್ಭ ಆಗಲಿ, ಕಾನೂನು ಯಾವಾಗಲೂ ಮೇಲ್ಗಡೆಗೆ ಬರಬೇಕು. ಕಾನೂನು ಕಾನೂನೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅದು ಹ್ಯಾಂಡಲ್ ಆಗುತ್ತೆ. ಕಾನೂನು ಚೆನ್ನಾಗಿ ಅದು ಮಾಡ್ಕೊಳ್ತಾರೆ, ಏನು ತೊಂದರೆ ಏನಿಲ್ಲ. ಕಾನೂನು ಯಾವಾಗಲೂ ಕೂಡ ಅಪ್ಹೆಲ್ಡ್ ಆಗಬೇಕು. ಯಾವುದೇ ಪಾರ್ಟಿ ಆಗಲಿ, ಪಕ್ಷ ಆಗಲಿ, ವ್ಯಕ್ತಿ ಆಗಲಿ, ಯಾರೂ ಇರಲ್ಲ. ನನಗನ್ಸುತ್ತೆ ಏನೇ ಇದ್ರೂ ಕೇಸ್ ಹಾಕಲಿ, ಅದ್ರ ಪ್ರಕಾರ ನಡ್ಕೊಂಡು ಹೋಗಲಿ, ಅದರಲ್ಲೇನು ತಪ್ಪೇನಿಲ್ಲ. ಅದಕ್ಕೆ ಯಾರೂ ಬೇಡ ಅಂದಿಲ್ಲ, ಬೇಡ ಅನ್ನೋದಕ್ಕೆ ಬರೋದು ಇಲ್ಲ.
ಅಂದರೆ ಸರ್, 4 ಜನ ಸಚಿವರು ಕೂಡ ಇದರಿಂದ ಇದ್ದಾರೆ.
ಅದೇ ನಾ ಹೇಳಿದ್ನಲ್ಲ, ಯಾರೇ ಒಬ್ಬ ವ್ಯಕ್ತಿ, ಅದು ಯಾವ ವ್ಯಕ್ತಿ ಅನ್ನೋರು ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ, ಎಲ್ಲಿ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ, ಅದ್ರದ್ದೆಲ್ಲ ತಗೊಳ್ಬೇಕಾಗತ್ತೆ. ಅದ್ರದ್ದು ಅಥೆಂಟಿಕೇಷನ್ ಏನು, ಅದ್ರದ್ದು ಸ್ಟ್ರೆಂತ್ ಏನು ಅಂತ ಹೇಳಿ ನೋಡಬೇಕಾಗುತ್ತೆ. Because ಅವರೇ ಪಾಪ ಅಪರಾಧಿ ಸ್ಥಾನದಲ್ಲಿದ್ದಾರೆ ಈಗ. ಅದಕ್ಕೆ ನಾವು ಅದನ್ನೆಲ್ಲ ಕಾಮೆಂಟ್ ಮಾಡಬಾರ್ದು. ಕಾನೂನಿದೆ, ಕಾನೂನು ರೀತಿಯಲ್ಲಿ I think fight should go on. ಕಾನೂನು ರೀತಿಯಲ್ಲಿ ಮಾಡೇ ಮಾಡ್ತಾರೆ, ಯಾರು ಬಿಡೋದಿಲ್ಲ. ಕಾನೂನು ರೀತಿಯಲ್ಲಿ ಆಗಲಿ. I don't think ಇದೆಲ್ಲ
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸುಮ್ಮನೆ ಅದೆಲ್ಲ ಹೇಳ್ಕೊಂಡು ಹೋಗ್ತಾರಷ್ಟೇ. ಅದನ್ನು ಏನಂದರೆ ಡೈವರ್ಟ್ ಮಾಡೋದಕ್ಕೆ ಸಿಚುವೇಶನ್ನ ಈ ಥರ ಇದೆ. ಬಟ್ ಎಲ್ಲದಕ್ಕಿಂತ ಮೇನ್ ಅಂಶನ ಮರೆತು ಬಿಟ್ಟು ಮಾಧ್ಯಮದಲ್ಲೂ ಕೂಡ ನಾವು ಬೇರೆ ಬೇರೆ ರೀತಿಗೆ ಹೋಗ್ತಾ ಇದ್ದೀವಿ. I think main ಅಂಶನ ಬಹಳ ವಿಶೇಷವಾಗಿ ಅದನ್ನು ತಗೊಳ್ಬೇಕು, ಅದನ್ನು ಒತ್ತು ತಗೋಬೇಕು ಅಂತ ನನ್ನ ವೈಯಕ್ತಿಕವಾಗಿರ್ತಕ್ಕಂಥದ್ದು. ಯಾಕೆಂದರೆ ಸಂತ್ರಸ್ತರನ್ನ ಹೆಂಗೆ we have to from now onwards we have to ಹೆಂಗೆ ನಾವು ಅವ್ರನ್ನ ಕಾಪಾಡಬೇಕು ಮತ್ತು ಅವ್ರಿಗೆ ನ್ಯಾಯ ಕೊಡಬೇಕು, ಇವೆರಡು ವಿಚಾರಗಳನ್ನು ನೋಡಬೇಕು. ಅದು ಸರ್ಕಾರ ಮಾಡುತ್ತೆ ಅಂಥೇಳಿ ವಿಶ್ವಾಸ ಇದೆ ನನಗೆ.
ಇದ್ದಾರೆ. 100 ಕೋಟಿ ನನಗೆ ಆಫರ್ ಕೊಟ್ಟಿದ್ರು ಅಂತಾರೆ, ಏನಾಗ್ತದೆ ಸರ್ ಹಾಸನ ವಿಚಾರವಾಗಿ?
ಈಗ ದೇವರಾಜೇಗೌಡರು ಯಾವ ಸಿಚುವೇಶನಲ್ಲಿ ಇದ್ದಾರೆ ಅದನ್ನು ಅಳತೆ ಮಾಡಬೇಕು. ಇದಕ್ಕೆಲ್ಲ every time I'll tell you one thing, ಇದೇ ಸಂದರ್ಭ ಅಲ್ಲ ಯಾವುದೇ ಸಂದರ್ಭ ಆಗಲಿ, ಕಾನೂನು ಯಾವಾಗಲೂ ಮೇಲ್ಗಡೆಗೆ ಬರಬೇಕು. ಕಾನೂನು ಕಾನೂನೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅದು ಹ್ಯಾಂಡಲ್ ಆಗುತ್ತೆ. ಕಾನೂನು ಚೆನ್ನಾಗಿ ಅದು ಮಾಡ್ಕೊಳ್ತಾರೆ, ಏನು ತೊಂದರೆ ಏನಿಲ್ಲ. ಕಾನೂನು ಯಾವಾಗಲೂ ಕೂಡ ಅಪ್ಹೆಲ್ಡ್ ಆಗಬೇಕು. ಯಾವುದೇ ಪಾರ್ಟಿ ಆಗಲಿ, ಪಕ್ಷ ಆಗಲಿ, ವ್ಯಕ್ತಿ ಆಗಲಿ, ಯಾರೂ ಇರಲ್ಲ. ನನಗನ್ಸುತ್ತೆ ಏನೇ ಇದ್ರೂ ಕೇಸ್ ಹಾಕಲಿ, ಅದ್ರ ಪ್ರಕಾರ ನಡ್ಕೊಂಡು ಹೋಗಲಿ, ಅದರಲ್ಲೇನು ತಪ್ಪೇನಿಲ್ಲ. ಅದಕ್ಕೆ ಯಾರೂ ಬೇಡ ಅಂದಿಲ್ಲ, ಬೇಡ ಅನ್ನೋದಕ್ಕೆ ಬರೋದು ಇಲ್ಲ.
ಅಂದರೆ ಸರ್, 4 ಜನ ಸಚಿವರು ಕೂಡ ಇದರಿಂದ ಇದ್ದಾರೆ.
ಅದೇ ನಾ ಹೇಳಿದ್ನಲ್ಲ, ಯಾರೇ ಒಬ್ಬ ವ್ಯಕ್ತಿ, ಅದು ಯಾವ ವ್ಯಕ್ತಿ ಅನ್ನೋರು ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ, ಎಲ್ಲಿ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ, ಅದ್ರದ್ದೆಲ್ಲ ತಗೊಳ್ಬೇಕಾಗತ್ತೆ. ಅದ್ರದ್ದು ಅಥೆಂಟಿಕೇಷನ್ ಏನು, ಅದ್ರದ್ದು ಸ್ಟ್ರೆಂತ್ ಏನು ಅಂತ ಹೇಳಿ ನೋಡಬೇಕಾಗುತ್ತೆ. Because ಅವರೇ ಪಾಪ ಅಪರಾಧಿ ಸ್ಥಾನದಲ್ಲಿದ್ದಾರೆ ಈಗ. ಅದಕ್ಕೆ ನಾವು ಅದನ್ನೆಲ್ಲ ಕಾಮೆಂಟ್ ಮಾಡಬಾರ್ದು. ಕಾನೂನಿದೆ, ಕಾನೂನು ರೀತಿಯಲ್ಲಿ I think fight should go on. ಕಾನೂನು ರೀತಿಯಲ್ಲಿ ಮಾಡೇ ಮಾಡ್ತಾರೆ, ಯಾರು ಬಿಡೋದಿಲ್ಲ. ಕಾನೂನು ರೀತಿಯಲ್ಲಿ ಆಗಲಿ. I don't think ಇದೆಲ್ಲ.